ಓಂ ನಮಃ ಶಿವಾಯ. ಪ್ರಾಣಶುದ್ಧಿ ಸಾಬೂನು ನಿನ್ನೆ ತಯಾರು ತಯಾರು ಮಾಡಿದ ನಂತರ ಅದು ಈ ಥರ ಕಾಣುತ್ತೆ. ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳನ್ನು ಹಾಕ್ತೀವಿ, ಇದರ ಉಪಯೋಗಗಳೇನು, ಇದರ ಪ್ರೋಸೆಸ್ ಹೇಗಿರುತ್ತೆ, ಇದನ್ನು ಈ ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಆಲ್ಮೋಸ್ಟ್ ಒಣಗಿದೆ. ಇದನ್ನು ಕತ್ತರಿಸ್ಬಿಟ್ಟು ಸೈಜ್ಗಳನ್ನಾಗಿ ಮಾಡಿ ಒಂಬತ್ತು ಜನಕ್ಕೆ ಇದನ್ನು ದಾನ ಮಾಡಿ ಉಳಿದಿದ್ದನ್ನು ನಾವು ಪರ್ಸ್ನಲ್ಲಾಗಿ ಬಳಸ್ಕೊಳ್ತಕ್ಕಂಥದ್ದು. ಇದರ ಮತ್ತೊಂದು ಉಪಯೋಗ ಏನಪ್ಪ ಅಂತೇಳಿದರೆ, ಮಕ್ಕಳಿಗೆ ಇದನ್ನು ಬಳಸ್ತಾ ಹೋಯಿತು ಅಂತೇಳಿದರೆ ಅವರಲ್ಲಿ ಸಾತ್ವಿಕ ಗುಣಗಳು ಮತ್ತು ಸಂಸ್ಕಾರಗಳನ್ನು ಬೆಳೆಸೋದ್ರಲ್ಲಿ ಇದು ಈ ಒಂದು ಸಾಬೂನು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಏನೆಲ್ಲ ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಈ ಸಾಬೂನನ್ನು ಬಳಸೋದ್ರಿಂದ ಏನೆಲ್ಲ ಉಪಯೋಗಗಳು ಸಿಗ್ತವೋ ಅವೆಲ್ಲ ಉಪಯೋಗಗಳ ಜೊತೆಯಲ್ಲಿ ಮಕ್ಕಳಿಗೆ ಅವರಲ್ಲಿ ಉತ್ತಮ ಸಂಸ್ಕಾರಗಳನ್ನು, ಉತ್ತಮ ಗುಣ, ಸಾತ್ವಿಕ ಗುಣಗಳನ್ನು ಬೆಳೆಸೋದ್ರಲ್ಲಿ ಇದು ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸೊ ತಂತ್ರಶಾಸ್ತ್ರದ ಪ್ರಾಣಶಾಸ್ತ್ರದ ಪ್ರಕಾರ ತಯಾರು ಮಾಡ್ಕೊಳ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ನಾನದ ಸಾಬೂನನ್ನು ಇವತ್ತು ನಿಮಗೆ ತೋರಿಸಿದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ನೀಡಲಿ. ಓಂ ನಮಃ ಶಿವಾಯ.